ಸ್ನೇಹಿತರೆ, ಫುಲ್ ಸುಸ್ತಾಗೋಗ್ಬಿಟ್ಟಿದೆ ನನಗಂತೂ. ಒಳಗಡೆ ಗಾಳಿನೇ ಆಡ್ತಿಲ್ಲ ಅಂತನ್ನಿ. ಸ್ನೇಹಿತರೆ, ಜೈ ಆಂಜನೇಯ. ನೋಡಿ, ಸಾವಿರಾರು ಕಪ್ಟ ಇದೆ. ಓ my goodness, ಶೀಟ್, ಮಾತೇ ಆಡೋಕ್ಕಾಗ್ತಿಲ್ಲ ನನಗೆ. ನೋಡಿ, ಬಿದ್ಬಿಟ್ಟೆ ಫುಲ್ಲು. ಯಾರು ಟ್ರೈ ಮಾಡೋಕೆ ಹೋಗ್ಬೇಡಿ ಒಬ್ಬರೇ. ಸ್ನೇಹಿತರೆ, ನಾನು ಇವತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೀನಿ. ನೀವು ಇಲ್ಲಿ ಏನು ನೋಡ್ತಾ ಇರೋದು, ಇದರಲ್ಲಿ ಗುಹೆ ಇದೆ ಇಲ್ಲಿ. ಸೊ ಒಳಗಡೆ ಹೋಗ್ಬೋದು. ಸೊ ಹೋಗಿ ಬರೋಣ ಬನ್ನಿ. ಯಾವ ರೀತಿ ಇದೆ ಅಂತಂತಂದರೆ, ಇಲ್ಲಿ ತುಂಬ ಒಳಗಡೆ ಹೋಗಬೇಕು, ಆದರೆ ತುಂಬಾ ಕಷ್ಟ ಇದೆ ಒಳಗಡೆ. ಇಲ್ಲಿಂದಾನೇ ಹೋಗ್ಬೇಕಾಗಿರೋದು. ಬನ್ನಿ ಹೋಗೋಣ. ಸೊ ಒಳಗಡೆ ಹೋಗಿ ಏನೇನಿದೆ ಅಂತ ನೋಡ್ಕೊಂಬರೋಣ ಅಂತಂದರೆ ಸುಮಾರು ದೂರ ಹೋಗಬೇಕು. ಸೊ ಇಲ್ಲಿಂದ ಹೋದರೆ ಮೇ ಬಿ ಆ ಕಡೆಯಿಂದ ನಾವು ಬರಬೇಕನ್ಸುತ್ತೆ, ಅಷ್ಟು ದೂರ ಇದೆ ಅದು. ತುಂಬ ಭಯಾನಕರವಾಗಿದೆ ಅಂತ ಹೇಳಿದ್ರು ಇಲ್ಲಿ ಸ್ಥಳೀಯರೇ. ಹೇಳ್ದಂಗೆ ಯಾರೂ ಒಳಗಡೆ ಹೋಗಬೇಡಿ, ಸ್ಲಿಪ್ರಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ನಿಮಗೆ ಎಕ್ಸಿಟ್ ಆಗೋದು ಇದರೊಳಗಿಂದ ನೀವೇನಾದರೂ ಹೋಯ್ತು ಅಂತಂದರೆ ಈ ಗುಹೆ ಒಳಗಡೆ ಎಕ್ಸಿಟ್ ನಿಮಗೆ ಅಷ್ಟು ದೂರ ಹೋಗುತ್ತೆ ನೋಡಿ. ಇದ್ರ ಒಡೆಯಲ್ಲಿ ಫುಲ್ಲು ಸುರಂಗ ಇದೆ. ನೀವೀಗೇನು ನೋಡ್ತಾ ಇದ್ರೆ ಇದ್ರ ಒಡೆಯಲ್ಲಿ ಫುಲ್ಲು ಸುರಂಗ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ನಾವು ಬರೋವಂಥದ್ದು. ಬನ್ನಿ ಹೋಗೋಣ ಒಳಗಡೆ. ಸೊ ನಾವು ಅಪ್ಪ ಬೇಡ ಬೇಡ ಅಂತಿದ್ದಾರೆ, ತುಂಬ ಸ್ಕೇರಿ ಆಗಿದೆ. ಮತ್ತು ಇಲ್ಲೊಬ್ರನ್ನ ಕೇಳಿದೆ ನಾನು, ಅವ್ರು ಏನು ಹೇಳಿದ್ರು, ಒಳಗಡೆ ಹೋಗ್ಬೇಡಪ್ಪ, ಹತ್ತೋದು ತುಂಬ ಕಷ್ಟ, ಒಳಗಡೆ ಹಾವು ಒಪ್ಪಟೆ ಎಲ್ಲ ಇರುತ್ತೆ ಅಂತ ಅಂದರು. ನೋಡೋಣ ಬನ್ನಿ. ಸೊ ಸ್ನೇಹಿತರೆ, ಒಳಗಡೆ ಹೋಗ್ತಾ ಇದ್ದೀನಿ. ಸೊ ತುಂಬಾ ಕತ್ತಲು ಇದೆ ಒಳಗಡೆ ನೋಡಿ. ನಿಮ್ಗೆ ಅಲ್ಲೇ ಹೋಗ್ಬೇಕಾದಂಥ ಜಾಗ ಅದು. ಸೊ ತೋರಿಸ್ತೀನಿ. ಇಲ್ಲಿಂದ 10 ಅಡಿ ಒಳಗಡೆ ಹೋಗಬೇಕು. ನೀವೇನು ನೋಡ್ತಾ ಇದ್ದೀರಾ, ಇದು ಇದ್ರೊಳಗಡೆಯಿಂದನೇ ಹೋಗ್ಬೇಕಾಗಿರೋಂಥದ್ದು. ಬನ್ನಿ ಹೋಗೋಣ. 10 ಅಡಿ ಕೆಳಗಡೆ ಇಳಿದು ಆಮೇಲೆ ಒಳಗಡೆ ಹೋಯ್ತು ಅಂತಂದರೆ ಇರೋಂಥದ್ದು. ಬನ್ನಿ ಹೋಗೋಣ. ಹಾಂ, ಒಳಗಡೆ ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ, ನೋಡ್ಬೇಕು ಹೆಂಗಿದೆ ಅಂತ. ಗುಹೆ ನೋಡಿದ್ರೆ ಹೆಂಗಿದೆ, ಅಯ್ಯೋ ದೇವ್ರೆ. ಬಾರಪ್ಪಾಜಿ. ಸ್ನೇಹಿತರೆ, ಹೆಂಗೆ ಕಾಣಿಸ್ತಿದೆ ನೋಡಿ ಗುಹೆ. ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ ಹತ್ರ ರೋಡ್ ಹತ್ರ ಇರುವಂಥ ಗುಹೆ.
ಭಯ ಆಗ್ತದೆ ಸ್ವಲ್ಪ. ಅಲ್ಲೇ ಮೆಟ್ಲು ನೋಡ್ಕೊ ಅಷ್ಟೇ.
ಓ my goodness, ಜಾರುತ್ತೆ ಇದು.
ಜಾರ್ತೈತೆ, ಅವ್ರು ಹೇಳಿ.
ಅಲ್ಲ ಕಣಪ್ಪಾಜಿ, ಇಲ್ಲೆಲ್ಲ ಐತೆ, ಒಳಕ್ಕೆ ಹೋದ್ರೆ ಆ ಕಡೆ ಕೈತಾ?
ನೀರೈತೆ. ಹ್ಞೂ, ಇಳಿಬೇಕು, ಅದು ಜಾರ್ತೈತೆ. ಅವ್ರು ಹೇಳಿ ಕಾಲು ಜಾರ್ತೈತೆ ಅಂತ.
ಅಯ್ಯೋ ದೇವ್ರೆ, ಆ ಕಡೆಕಿಲ್ವಾ?
ಹ್ಞೂ ಹ್ಞೂ, ಆ ಕಡೆಗಿಲ್ಲ, ಆ ಕಡೆಗೆ ಮುಚ್ಕೊಂಡು ಹೋಗೈತೆ.
ಜಾರಿ ಬಿದ್ದರೆ?
ಜಾರ ಅದೇ ಹೇಳಿದವರು ಹುಷಾರು ಅಂತ. ಬಿದ್ದರೆ ಆಮೇಲೆ ಮ್ಯಾಕ್ ಬರೋಕ್ಕಾಗಲ್ಲ ಅಂತ ಹೇಳಿರಲ್ಲ ಅವರು.
ಅಲ್ಲ ಕಣಪ್ಪಾಜಿ, ಈಗಿನ ನೋಡಿದ್ವಲ್ಲ ಅದು. ಸ್ನೇಹಿತರೆ, ಫುಲ್ ಕತ್ಲು, ಹೋಗೋಕ್ಕೆ ಭಯ ಆಗ್ತಿದೆ. ಒಂದು 5 ಅಡಿ ಇದೆ ಇದು ಕೆಳಗಡೆ,
ಏಯ್, 10 ಅಡಿ ಕಣೋ, 10 12 ಅಡಿ ಐತೆ.
10 ಅಡಿನೇ ಐತೆ. ನಾನು ಲೈಟ್ ಬೇರೆ, ಲೈಟ್ ಬಿಡ್ರಿ, ಹೋಲಿ ಹಿಂಗೆ ಇಟ್ಕೊಳ್ರಿ ಒಂದು ನಿಮಿಷ
ಹ್ಞೂ, 12 ಅಡಿ ಐತೆ ಅಡಿ.
ಬಿಡ್ರಿ. ಇದೇನೋ ಇಲ್ಲಿ ಬೇರೆ ಐತಲ್ಲ.
ಹ್ಞೂ, ಇಳಿಯೋಕ್ಕಾಗಲ್ಲ ಅಮಿತ.
ಸ್ನೇಹಿತರೆ, ಫುಲ್ ಹಿಡಿತಾ ಇದ್ದೀನಿ, ಆಗಿದ್ದಾಗಲಿ. ಮೈ ಗುಡ್ನೆಸ್, ಮುಂದೆ ಇಲ್ಲ ಕಣಪ್ಪಾಜಿ, ಇಲ್ಲಿ ಇಲ್ಲೆಲ್ಲ ಐತೆ.
ಹ್ಞೂ ಹ್ಞೂ ಹ್ಞೂ
ಲೈಟ್ ಕೊಡ್ರಿ ಇಲ್ಲಿ.
ಹೋಗ್ಬೇಡಪ್ಪ.
ಹೋಗಲ್ಲ ಅಪ್ಪಾಜಿ.
ಹ್ಞೂ,
ಓಹೋ, ಮುಂದೆ ಐತೆ ಸ್ನೇಹಿತರೆ ಇಲ್ಲಿ.
ಅಷ್ಟೇ, ಮುಂದಕ್ಕೆ ಹೋಗ್ಬೇಡಲ್ಲ.
ಫುಲ್ ನೀರು ತೊಟ್ಟಿಗ್ತಾನೆ ಇದೆ ಇಲ್ಲೆಲ್ಲ ನೋಡಿ. ಫುಲ್ ಭಯಾನಕವಾಗಿದೆ,
ಹ್ಞೂ, ಭಯಾನಕನೇ ಮತ್ತೆ.
ಫುಲ್ ಕಪ್ಟಗಳೆಲ್ಲ ಇದೆ. ಓ my goodness ಅಪ್ಪಾಜಿ, ಏನು ಕಪ್ಟ ಗೊತ್ತಾ?
ಹ್ಞೂ, ಮತ್ತೆ ಬೇಡ ಬೇಡ, ಕಣ್ಣು ಕೊಂಡು.
ಒಂದು 150
ಹ್ಞೂ,
ಇಳಿಯೋದು ಇಳಿದು ಬಿಟ್ಟಿದ್ದೀನಿ
ಏಯ್ ಬಾ,
ಅಪ್ಪ.
ಹುಡುಗಾಟ ಬೇಡ,
ಹೆವಿ ಕಪ್ಟ
ಬೇಡ ಬಾರೋ,
ಸ್ನೇಹಿತರೆ, ಇಳಿಯೋದು ಇಳಿದು ಬಂದ್ಬಿಟ್ಟಿದ್ದೀನಿ ನೋಡಿ. ಹೆವಿ ಕಪ್ಟ, ನೀರು ತೊಟ್ಟಿಗ್ತಾ ಇದೆ ಮೇಲೆ ನೀವು ನೋಡ್ಬೋದು. ಫುಲ್ ಡೆಡ್ಲಿ ಡೆಡ್ಲಿ ಆಗಿದೆ ಅಪ್ಪ.
ಬಾ ಸಾಕು. ಹಾಂ,
ಆ ಕಡೆಯಿಂದ ನೋಡ್ಕೊಂಬಲ್ಲ ಒಂಚೂರು ಹೋಗಿ.
ಮುಂದೆ ನನಗೆ ಭಯ ಆಗ್ತದೆ, ಬರ್ಬೇಡಪ್ಪ, ಹೋಗ್ಬೇಡಪ್ಪ,
ಸೊ ಸ್ನೇಹಿತರೆ, ಕೆಳಗಡೆ ಏನು ಒಳ್ಳೆ ಶೀಟ್
ಸಾಕು ಬಾ,
ಕಪ್ಟ,
ಸಾಕು ಬಾರೋ,
ಹೆವಿ ಕಪ್ಟ ಸ್ನೇಹಿತರೆ ನೋಡ್ರಿ. ಇಳಿಯೋದು ಇಳಿದು ಬಿಟ್ಟಿದ್ದೀನಿ. ಇಲ್ಲಿಂದನೇ ಇರೋದಿದು ಎಂಟ್ರಿ, ಇಲ್ಲಿಂದನೇ ಬಂದಿದ್ದು ನಾನು, ಗೊತ್ತೇ ಆಗ್ತಿಲ್ಲ ನೋಡ್ರಿ. ಓ, ಬ್ಯಾಟ್ರಿ ಕೈ ಕೊಡ್ತು.
ಬಾ ಬಾ
ಓ my goodness. ಓ, ಕೂತ್ಕೊಂಡು ಕೂತ್ಕೊಂಡೇ ಹೋಗ್ಬೇಕು. ನೆಲ ಎಲ್ಲ ಮೆತ್ತಗಿದೆ. ಕಪ್ಟ ನೋಡಿ ಸ್ನೇಹಿತರೆ ಇಲ್ಲಿ.
ಬಾರೋ.
ಹಾಂ, ಹ್ಞೂ, Full deadly ಸ್ನೇಹಿತರೆ, ಫುಲ್ ಸುಸ್ತಾಗೋಗ್ಬಿಟ್ಟಿದೆ ನನಗಂತೂ. ಒಳಗಡೆ ಗಾಳಿನೇ ಆಡ್ತಿಲ್ಲ ಅಂತನ್ನಿ. ಹಾಂ, ಕಪಟ ತುಂಬ ಇದೆ ನೋಡಿ, ಫುಲ್ ನೆಂದೋಗ್ಬಿಟ್ಟಿದ್ದೀನಿ ನಾನಂತೂ. ಯಪ್ಪ, ಮೇಲೆಲ್ಲ ನೀವು ನೋಡ್ಬೋದು ನೋಡ್ರಿ, ಫುಲ್ ಗುಹೆ. ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಡೆಡ್ಲಿ ಆಗಿದೆ ಸೀರಿಯಸ್ಲಿ. ಸ್ನೇಹಿತರೆ, ಹಂಗೆ ಮುಂದಕ್ಕೆ ಹೋದರೆ ನೋಡಿ ಫುಲ್ ಮೆತ್ತಗಿದೆ ಇಲ್ಲೆಲ್ಲ. ಓ my goodness, ಶೀಟ್. ಓಂ ನಮಃ ಶಿವಾಯ. ಹಾಂ, ಮುಂದೆ ಸ್ನೇಹಿತರೆ ಫುಲ್ಲು ಕಪಟ, ಫುಲ್ ನೀರು ತುಂಬ್ಕೊಂಬಿಟ್ಟಿದೆ ಇಲ್ಲಿ ನೋಡಿ ಒಳಗಡೆ. ಓ ಓ ಓ ಓ ಓ, ಎಷ್ಟೊಂದಿದೆ ನೋಡಿ ಅಲ್ಲಿ. ಓ ಹಾಂ ಸ್ನೇಹಿತರೆ, ಜೈ ಆಂಜನೇಯ. ಫುಲ್ ನೋಡ್ರಿ ನೆಂದೋಗ್ಬಿಟ್ಟಿದ್ದೀನಿ. ಅದೇನೇ ಎಂಡು, ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿದೆ. ಅರ್ಧ ಬಂದ್ಬಿಟ್ಟಿದ್ದೀನಿ, ಇನ್ನೇನು ಮಾಡೋದು, ಫುಲ್ ಹೋಗ್ಬಿಡೋಣ. ಓಂ ನಮಃ ಶಿವಾಯ. ಕ್ರೇಜಿ. ಹಾಂ ಹಾಂ ಸ್ನೇಹಿತರೆ, ಹಾಂ ಬಂದೆ. ಸ್ನೇಹಿತರೆ, ಹೋಗ್ಬಿಡೋಣ ಆ ಕಡೆ. ನೋಡಿ, ಸಾವಿರಾರು ಕಪಟ ಇದೆ. ಜೈ ಆಂಜನೇಯ. ಹಾವು ನೋಡಿದೆ ಸ್ನೇಹಿತರೆ, ಅಲ್ಲಿ ಹೋಗ್ಬಿಡೋಣ.
ಮಾತೇ ಆಡೋಕ್ಕಾಗ್ತಿಲ್ಲ ನನಗೆ, ಅಷ್ಟು ಭಯಾನಕರವಾಗಿದೆ ಹಾವು. ಓಡ್ಬಿಟ್ಟೆ ನಾನಂತೂ. ಶಿಟ್, ಕೆಳಗಡೆ ಎಲ್ಲ ಬಿದ್ದುಬಿಟ್ಟೆ ನೋಡಿ ಸ್ನೇಹಿತರೆ. ನೋಡಿ, ಬಿದ್ದುಬಿಟ್ಟೆ ಫುಲ್ಲು. ಯಾರು ಟ್ರೈ ಮಾಡೋಕೆ ಹೋಗ್ಬೇಡಿ, ಒಬ್ಬರೇ. ಫ್ರೆಂಡ್ಸ್ ಇದ್ರದೊಂಥರ. ಎಂಡಿಗೆ ಬಂದಿದ್ದೀನಿ, ಹೋಗ್ಬಿಡೋಣ. ಸೊ ಸ್ನೇಹಿತರೆ, ಫೈನಲಿ ಬಂದೆ ಮೇಲಕ್ಕೆ. ತುಂಬಾ ಭಯ ಆಗೋಯ್ತು, ಮಳೆ ಸಖತ್ ಬರ್ತಿದೆ, ಎದೆ ಹೊಡ್ಕೊಂತ ಇದೆ ಇವಾಗ್ಲೂ. ಆ ಹಾವು ನೋಡಿದ ತಕ್ಷಣ ನನಗೆ ಫುಲ್ಲು ಭಯ ಆಗೋಗ್ಬಿಡ್ತು. ಯಾವ ಕಡೆ ಹೋಗೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಈ ಕಡೆ ಅಂತ ಅನಿಸುತ್ತೆ. ಹೋಗೋಣ ಬನ್ನಿ ಸ್ನೇಹಿತರೆ. ಲಿಟ್ರಲಿ ಕೆಳಗಡೆ ಬಿದ್ದೇ ಹೋಗ್ಬಿಟ್ಟು ಎಲ್ಲ ಕೊಚ್ಚೆ ಆಗಿದೆ, ತೋರಿಸ್ತೀನಿ ನೋಡಿ. ಮಳೆ ಬರ್ತಿದೆ, ನಮ್ಮ ಅಪ್ಪ ಆ ಕಡೆ ಕೂಗ್ತಿದ್ದಾರೆ. ಸ್ನೇಹಿತರೆ ಬಂದೆ, ನನಗಿನ್ನ ಎದೆ ಹೊಡ್ಕೊಂಡಿದ್ದು ನಿಂತ್ಕೊಂತಾನೆ ಇಲ್ಲ. ನಮ್ಮ ಅಪ್ಪ ಇಲ್ಲೇ ಇದ್ದಾರೆ ನೋಡ್ರಿ. ಅವ್ರ ಪಾಪ ಅವಲಿಂದ ಕಾಯ್ತಾವ್ರಲ್ಲಿ, ಎಲ್ಲಿದ್ದಾರೆ ಏನು ಎತ್ತ ಅಂತ.
ಎಲ್ಲ ಮಂದಿ ಎಲ್ಲ.
ಕೆಳಗೆ ಬಿದ್ದೋಗಿದ್ದಾಯ್ತಲ್ಲಿ.
ಹ್ಞೂ.
ಸೊ ಸ್ನೇಹಿತರೆ, ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಡೆಡ್ಲಿ ಆಗಿತ್ತು. ಅಪ್ಪ ಇವಾಗ ಮಳೆ ನಿಂತಿದೆ, ಹೋಗೋದು ಹೋಗ್ಬಿಟ್ಟು ನಾನಂತೂ ಬೇಡ ಕತೆ. ನಿಜವಾಗ್ಲೂ ನಾನು ಒಬ್ಬನೇ ಕೆಳಗಡೆ ಇಳ್ದೆ, ನಮ್ಮಪ್ಪ ಬೇಡ ಹೋಗಬೇಡ ಅಂತಂದರು. ಸೊ ನಾನು ಇಲ್ಲಿಂದ ಹೋಗಿ ಆ ಕಡೆಯಿಂದ ಬಂದಿದ್ದು ನಾನು. ಸೊ ಅಲ್ಲಿ ಕಾಣ್ತಿದೆ ನೋಡಿ, ಅಲ್ಲಿಂದ ಬಂದಿದ್ದು. ಅಷ್ಟು ಫುಲ್ ಕೆಳಗಡೆ ಗುಹೆನೇ ಇರೋವಂಥದ್ದು. ಎಕ್ಸ್ಪೀರಿಯನ್ಸ್ ಮಾತ್ರ ಡೆಡ್ಲಿ ಆಗಿದೆ. ಒಬ್ಬರೇ ಅಂತೂ ದಯವಿಟ್ಟು ಯಾರು ಹೋಗಬೇಡಿ. ನಾನು ಹೋಗೋದು ಹೋಗ್ಬಿಟ್ಟು ಮಾತ್ರ ಕೆಳಗಡೆ ಇಳಿಯೋದು ಇಳಿಬಿಟ್ಟಿದ್ದೀನಿ. ಹತ್ತೋದಕ್ಕೆ 10 ಅಡಿ ಮೇಲೆ ಹೋಗಬೇಕು, ಇಲ್ಲ ಅಲ್ಲಿಂದನೇ ಹೋಗ್ಬೇಕು. ಹತ್ತಕ್ಕೆ ಹೋದೆ ಆಗಲಿಲ್ಲ. ಸೊ ಹೆಂಗಿದ್ರು ಇಳಿದ್ಬಿಟ್ಟಿದ್ದೀನಲ್ಲ, ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೋದೆ. ಸೀರಿಯಸ್ಲಿ ತುಂಬ ಡೆಡ್ಲಿ ಆಗಿತ್ತು, ಕ್ರೇಜಿಯಾಗಿ ತುಂಬಾ ಭಯ ಆಗೋಯ್ತು. ಅದರೊಳಗೆ ಕೆಳಗಡೆ ಎಲ್ಲ ಬಿದ್ದಿದೆ, ಅದು ನೀವೇ ನೋಡಿದ್ರಿ. ಇವಾಗ ಬಿದ್ದು ಎದ್ದು ಆಚೆ ಬಂದಿದ್ದೀನಿ. That means ಒಬ್ಬನೇ ಹೋದಾಗ ಫುಲ್ ಪಿಚ್ ಡಾರ್ಕ್ ಅದು. ನನ್ನ ಬ್ಯಾಟ್ರಿ ಬೇರೆ ಕೈ ಕೊಟ್ಬಿಡ್ತು. ನಾನು ಏನು ಟಾರ್ಚ್ ತೊಗೊಂಡೋಗಿದ್ನ ಅದು ಆಫ್ ಆಗೋಯ್ತು. ಸೊ ಮೊಬೈಲ್ ಬ್ಯಾಟ್ರಿಲೇ ನಾನು ಏನು ಮುಂದೆ ಬಂದಿದ್ದು. ಅರ್ಧ ವೀಡಿಯೋ ಇನ್ನೂ ಮಧ್ಯದಲ್ಲಿ ನಾನು ಅದು ಆನೇ ಮಾಡಿಲ್ಲ, ಆಫ್ ಆಗೋಗ್ಬಿಟ್ಟಿತ್ತು. ಆ ಬೈಕೋ ಏನೋ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಧೈರ್ಯವಂತ ಅಂತ ಅಂತಿದ್ದೆ, ಬಟ್ ಫಸ್ಟ್ ಟೈಮ್ ನನಗೆ ಅಷ್ಟು ಭಯ ಆಗಿದ್ದು. ಸೀರಿಯಸ್ಲಿ ಒಳಗಡೆ ಮಾತ್ರ ತುಂಬ ಭಯ ಆಯಿತು. ಹಾವು ಬೇರೆ ನೋಡ್ಬಿಟ್ಟು ನನಗೆ, ಹಾವು ಅಂದರೆ ಮೊದಲೇ ಭಯ ನನಗೆ, ಅದು ನೋಡಿ ತುಂಬಾ ಭಯ ಆಗೋಯ್ತು ನನಗೆ.
Crazy experience in my life ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಯಾರಾದರೂ ಇಲ್ಲಿ ಬಂದಾಗ ಏನಾದರೂ ನೀವು ಒಳಗಡೆ ಹೋಗೋಣ ಅಂತಂದರೆ ಒಬ್ಬೊಬ್ಬರೇ ಮಾತ್ರ ದಯವಿಟ್ಟು ಹೋಗಬೇಡಿ. ಒಳಗಡೆ ಸಾವಿರಾರು ಕಪ್ಟಾಗಳಿದೆ. ಎಷ್ಟೊಂದು ಕಪ್ಟಾಗಳು ನನಗೆ ತಲೆಗೆಲ್ಲ ಹೊಡಿತು, ಕಣ್ಣಿಗೆಲ್ಲ ಬಂತು. ಅದು ಅಟ್ಯಾಕ್ ಮಾಡೋದೇ ಕಣ್ಣಿಗೆ ಹೊಡೆಯುತ್ತದು. ಸೊ ತುಂಬಾ ಭಯಾನಕರವಾಗಿದೆ. ಯಾರು ದಯವಿಟ್ಟು ಒಬ್ಬರೇ ಮಾತ್ರ ಈ ಗುಹೆ ಒಳಗಡೆ ಹೋಗೋಕೆ ಹೋಗಲೇಬೇಡಿ. ಸೊ ಸ್ಥಳೀಯರಿಗೆ ಕೇಳಿದೆ ನಾನು, ಹೋಗೋಕೆ ಹೋಗ್ಬೇಡಪ್ಪ ಒಳಗಡೆ ಜಾರುತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರು. ಆದರೂ ಪರವಾಗಿಲ್ಲ, ಹೋಗಿ ನೋಡೋಣ ಅಂತ ಕೆಳಗಡೆ ಇಳಿದ್ಬಿಟ್ಟೆ ನಾನು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you.